ನಮ್ಮಲ್ಲಿ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಇದರ ಮಧ್ಯೆ ಆಗಾಗ ಕೆಲವು ತೀರ್ಪುಗಳ ಹಿನ್ನೆಲೆಯಲ್ಲಿ ತರ್ಕ, ಚರ್ಚೆ ಮತ್ತು ವಾದ ವಿವಾದ ಹುಟ್ಕೊಳ್ಳುವುದು ಸ್ವತಂತ್ರ ಭಾರತದಲ್ಲಿ ಅದೊಂದು ಸಹಜವಾದ ಪ್ರಕ್ರಿಯೆ ಆಗಿದೆ. ಪರ್ದಿವಾಲಾ ಅವರ ಪೀಠ ನೀಡಿದಂಥ ಒಂದು ತೀರ್ಪು ದೇಶದ ಸಾಂವಿಧಾನಿಕವಾದಂಥ ನೆಲೆಗಳನ್ನೂ ಒಳಗೊಂಡು ಕಾರ್ಯಾಂಗ ಮತ್ತು ಶಾಸಕಾಂಗದ ಮೇಲೆ ನ್ಯಾಯಾಂಗ ಏನಾದರೂ ಸವಾರಿ ಮಾಡ್ತಾ ಇದೆಯೇ, ನ್ಯಾಯಾಂಗ ತನ್ನ ಹದ್ದುಪಾರನ್ನ ಮೀರಿ ಕೆಲವು ತೀರ್ಪುಗಳನ್ನು ಕೊಡ್ತಾ ಇದೆಯೇ, ಈ ಎಲ್ಲ ಪ್ರಶ್ನೆಗಳು, ಈ ಎಲ್ಲ ಚರ್ಚೆಗೆ ಬಹಳ ಗಂಭೀರವಾಗಿ ಅದು ಎಡೆಯನ್ನು ಮಾಡಿಕೊಟ್ಟಿತ್ತು. ಒಂದು ಅರ್ಥದಲ್ಲಿ ಅದು ಎನ್ ಡಿ ಎ ಸರ್ಕಾರಕ್ಕೆ ಹಿನ್ನಡೆ, ಕಾಂಗ್ರೆಸ್ಸಿಗೆ ಅದು ಬಹಳ ಒಂದು ಮುನ್ನಡೆಯನ್ನು ತಂದಂಥದ್ದು, ಇಂಡಿ ಕೂಟಕ್ಕೆ ಅದ್ಭುತವಾದಂಥ ಆಶಯದ ಜಯ ಅಂತಲೇ ಭಾವಿಸಲಾಗಿದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ನಮ್ಮಲ್ಲಿ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಇದರ ಮಧ್ಯೆ ಆಗಾಗ ಕೆಲವು ತೀರ್ಪುಗಳ ಹಿನ್ನೆಲೆಯಲ್ಲಿ ತರ್ಕ, ಚರ್ಚೆ ಮತ್ತು ವಾದ ವಿವಾದ ಹುಟ್ಕೊಳ್ಳುವುದು ಸ್ವತಂತ್ರ ಭಾರತದಲ್ಲಿ ಅದೊಂದು ಸಹಜವಾದ ಪ್ರಕ್ರಿಯೆ ಆಗಿದೆ. ಸಾಂವಿಧಾನಿಕವಾದಂಥ ನೆಲೆಗಟ್ಟನ್ನು ಇಟ್ಟುಕೊಂಡು ಸುಪ್ರೀಂ ಕೋರ್ಟು ತೀರ್ಪನ್ನು ನೀಡಿದರೆ ಅದು ಕಾರ್ಯಾಂಗ ಮತ್ತು ಶಾಸಕಾಂಗಕ್ಕೆ ಎಷ್ಟೋ ಸಾರಿ ಮುಜುಗರವನ್ನು ತಂದದ್ದು ಉಂಟು. ಅಂಥದ್ದೇ ಒಂದು ಪ್ರಕರಣ ಏಪ್ರಿಲ್ ಹದಿನೆಂಟು ಪರ್ದಿವಾಲಾ ಅವರ ಪೀಠ ನೀಡಿದಂಥ ಒಂದು ತೀರ್ಪು ದೇಶದ ಸಾಂವಿಧಾನಿಕವಾದಂಥ ನೆಲೆಗಳನ್ನೂ ಒಳಗೊಂಡು ಕಾರ್ಯಾಂಗ ಮತ್ತು ಶಾಸಕಾಂಗದ ಮೇಲೆ ನ್ಯಾಯಾಂಗ ಏನಾದರೂ ಸವಾರಿ ಮಾಡ್ತಾ ಇದೆಯೇ, ನ್ಯಾಯಾಂಗ ತನ್ನ ಹದ್ದುಪಾರನ್ನ ಮೀರಿ ಕೆಲವು ತೀರ್ಪುಗಳನ್ನು ಕೊಡ್ತಾ ಇದೆಯೇ, ಈ ಎಲ್ಲ ಪ್ರಶ್ನೆಗಳು, ಈ ಎಲ್ಲ ಚರ್ಚೆಗೆ ಬಹಳ ಗಂಭೀರವಾಗಿ ಅದು ಎಡೆಯನ್ನು ಮಾಡಿಕೊಟ್ಟಿತ್ತು. ತಮಿಳುನಾಡಿನ ರಾಜ್ಯಪಾಲರಾದಂಥ ಎನ್ ಆರ್ ರವಿ ಅವರು ಸಾಂವಿಧಾನಿಕವಾಗಿ ವಿಧಾನಸಭೆಯಲ್ಲಿ ಆಡಳಿತ ಪಕ್ಷ ವಿಧೇಯಕವನ್ನು ಮಂಡಿಸಿದ್ದನ್ನು ಅಂಗೀಕರಿಸದೆ ಅನಿರ್ದಿಷ್ಟಾವಧಿ ಅದನ್ನು ತನ್ನಲ್ಲೇ ಉಳಿಸಿಕೊಂಡಂಥ ಸಂದರ್ಭಕ್ಕೆ ಬೇಸತ್ತು ತಮಿಳುನಾಡು ಸರ್ಕಾರ ಸುಪ್ರೀಂ ಕೋರ್ಟಿಗೆ ಹೋಗಿತ್ತು. ಸುಪ್ರೀಂ ಕೋರ್ಟಲ್ಲಿ ಜೆ ಬಿ ಪರ್ದಿವಾಲಾ ಅವರ ಪೀಠ ಬಹಳ ಖಡಕ್ಕಾದಂಥ ಒಂದು ತೀರ್ಪನ್ನ ನೀಡಿತು. ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು ವಿಧಾನಸಭೆ ಮತ್ತು ಸಂಸತ್ತು ಅಂಗೀಕರಿಸಿದ ವಿಧೇಯಕವನ್ನ ಮೂರು ತಿಂಗಳ ಒಳಗಡೆ ತೀರ್ಮಾನಿಸಿ ಅದರ ಬಗ್ಗೆ ಯಾವುದೇ ರೀತಿಯ ವಿಳಂಬ ಮಾಡದೇನೆ ತಮ್ಮ ತೀರ್ಮಾನವನ್ನ ತಿಳಿಸತಕ್ಕದ್ದು. ಒಮ್ಮೆ ಅವರು ತೀರ್ಮಾನಿಸಿಲ್ಲ ಮೂರು ತಿಂಗಳ ಒಳಗಡೆ ಅಂತಾದರೆ ಸಹಜವಾಗಿಯೇ ಆ ವಿಧೇಯಕ ಒಪ್ಪಿಗೆ ಪಡೆದಿದೆ ಅನ್ನುವಂಥ ರೀತಿಯಲ್ಲಿ ಅದನ್ನು ಭಾವಿಸಬಹುದು ಮತ್ತು ರಾಜಕೀಯ ಪಕ್ಷಗಳು, ಆಡಳಿತ ಪಕ್ಷ ಅದನ್ನು ಕಾರ್ಯರೂಪಕ್ಕೆ ತರಬಹುದು ಅನ್ನುವಂಥ ತೀರ್ಪನ್ನು ಕೊಟ್ಟಿದ್ರು. ಒಂದು ಅರ್ಥದಲ್ಲಿ ಅದು ಎನ್ ಡಿ ಎ ಸರ್ಕಾರಕ್ಕೆ ಹಿನ್ನಡೆ, ಕಾಂಗ್ರೆಸ್ಸಿಗೆ ಅದು ಬಹಳ ಒಂದು ಮುನ್ನಡೆಯನ್ನು ತಂದಂಥದ್ದು, ಇಂಡಿ ಕೂಟಕ್ಕೆ ಅದ್ಭುತವಾದಂಥ ಆಶಯದ ಜಯ ಅಂತಲೇ ಭಾವಿಸಲಾಗಿತ್ತು. ಮತ್ತೆ ನ್ಯಾಯಾಂಗ ಎಲ್ಲೋ ಒಂದು ಕಡೆ ತನ್ನ ಮಿತಿಯನ್ನ ಮೀರಿ ಶಾಸಕಾಂಗ ಮತ್ತು ಕಾರ್ಯಾಂಗದ ನೆಲೆಗೆ ತೀರ್ಪುಗಳ ಮೂಲಕ ಒತ್ತಡವನ್ನು ತರ್ತಾ ಇದೆ ಮತ್ತು ತನ್ನ ಇತಿಮಿತಿಯನ್ನ ಮೀರ್ತಾ ಇದೆ ಅನ್ನುವಂಥ ಚರ್ಚೆ ಆಯಿತು. ಮೋದಿಯವರು ಇದರ ಬಗ್ಗೆ ಏನು ಹೇಳ್ತಾರೆ ಅಂತಂದ್ರು, ಮೋದಿಯವರು ಮೌನ ಇತ್ತು. ಆದರೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಈ ತೀರ್ಪಿಗೆ ಸಂಬಂಧಪಟ್ಟು ಸುಪ್ರೀಂ ಕೋರ್ಟಿಗೆ ಹದಿನಾಲ್ಕು ಪ್ರಶ್ನೆಗಳನ್ನ ಇಟ್ಟು ಅರ್ಜಿಯನ್ನ ಸಲ್ಲಿಸಿದರು. ಆ ಅರ್ಜಿ ಸಲ್ಲಿಸಿದಂಥ ಸಂದರ್ಭಕ್ಕೆ ಈಗ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳಾದಂಥ ಬಿ ಆರ್ ಗವಾಯಿ ಅವರ ನೇತೃತ್ವದ ಪಂಚಪೀಠ ಐತಿಹಾಸಿಕ ತೀರ್ಪನ್ನ ನೀಡಿದೆ. ಯಾವುದೇ ಕಾರಣಕ್ಕೂ ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರ ಕಾರ್ಯವ್ಯಾಪ್ತಿಗೆ ನಾವು ನಿರ್ದೇಶನವನ್ನ ನೀಡುವಂಥದ್ದಲ್ಲ. ಒಮ್ಮೆ ನಾವು ಮೂರು ತಿಂಗಳ ಒಳಗಡೆ ಅದನ್ನ ವಿಲೇವಾರಿ ಮಾಡಬೇಕು, ನೀವು ಅದಕ್ಕೆ ತೀರ್ಮಾನ ಕೈಗೊಳ್ಳಬೇಕು. ಕೈಗೊಳ್ಳದೇ ಇದ್ರೆ ಸಹಜವಾಗಿ ಅದು ಒಪ್ಪಿತ ಅನ್ನುವ ಅಂಕಿತವನ್ನ ಪಡೆತದೆ, ಪಡೆಯಲಿಕ್ಕೆ ಯೋಗ್ಯ ಅನ್ನುವಂಥ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ನೀಡಿದಂಥ ತೀರ್ಪನ್ನ, ಅಂದ್ರೆ ತಾನೇ ನೀಡಿದ ತೀರ್ಪನ್ನ ಇವತ್ತು ಬಿ ಆರ್ ಗವಾಯಿ ಅವರ ಪಂಚಪೀಠ ತನ್ನ ತೀರ್ಪನ್ನೇ ತಾನು ರದ್ದುಗೊಳಿಸಿದೆ. ಇದೊಂದು ಐತಿಹಾಸಿಕವಾದಂಥ ತೀರ್ಪು ಅಂತಲೇ ವ್ಯಾಖ್ಯಾನಿಸಲಾಗ್ತಾ ಇದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಹದಿನಾಲ್ಕು ಪ್ರಶ್ನೆಗಳನ್ನ, ಅದು ಹದಿನಾಲ್ಕು ಪ್ರಶ್ನೆಗಳನ್ನ ಒಳಗೊಂಡಂತ ಅರ್ಜಿ ಯಾವತ್ತು ಸುಪ್ರೀಂ ಕೋರ್ಟ್ಗೆ ಹೋಯ್ತೋ ಅವತ್ತೇ ಅದು ದೇಶಾದ್ಯಂತ ಬಹಳ ದೊಡ್ಡ ಬಿರುಸಿನ ಚರ್ಚೆಗೆ ಕಾರಣ ಆಯಿತು.
ದ್ರೌಪದಿ ಮುರ್ಮು ಅವರು ಆ ಹದಿನಾಲ್ಕು ಪ್ರಶ್ನೆಗಳನ್ನು ಏನು ಸುಪ್ರೀಂ ಕೋರ್ಟ್ ಕೇಳಿದ್ರು, ಆ ನೆಲೆಯಲ್ಲಿ ಇವತ್ತು ನ್ಯಾಯಮೂರ್ತಿಗಳಾದಂಥ ಬಿ ಆರ್ ಗವಾಯಿ ಅವರು, ನ್ಯಾಯಮೂರ್ತಿ ಸೂರ್ಯಕಾಂತ್, ನ್ಯಾಯಮೂರ್ತಿ ವಿಕ್ರಮನಾಥ್, ನ್ಯಾಯಮೂರ್ತಿ ಪಿ ಎಸ್ ನರಸಿಂಹ ಮತ್ತು ನ್ಯಾಯಮೂರ್ತಿಗಳಾದಂಥ ಎ ಎಸ್ ಚಂದ್ರಾರ್ಕರ್ ಅವರಿದ್ದ ಪಂಚಪೀಠ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಯಾವ ಕಾರಣಕ್ಕೂ ಸಾಂವಿಧಾನಿಕವಾಗಿ ರಾಜ್ಯಪಾಲರ ಅಥವಾ ರಾಷ್ಟ್ರಪತಿಗಳ ಹಕ್ಕು ಬಾಧ್ಯತೆ ಮತ್ತು ಅವರ ಆಡಳಿತಾತ್ಮಕ ವ್ಯಾಪ್ತಿಯ ಮೇಲೆ ನ್ಯಾಯಾಂಗ ಯಾವುದೇ ರೀತಿಯಲ್ಲೂ ಪ್ರವೇಶ ಮಾಡಕೂಡದು, ಮಾಡಬಾರದು. ಅದು ಅವರ ಕಾರ್ಯವ್ಯಾಪ್ತಿಯ ಅತಿಕ್ರಮಣ ಅಂತಾಗತ್ತೆ ಅನ್ನುವಂಥ ಒಂದು ಐತಿಹಾಸಿಕ ತೀರ್ಪನ್ನ ನೀಡಿದ್ದಾರೆ. ಆಡಳಿತ ವಿಚಾರ ಬಂದರೆ ಚುನಾಯಿತ ಸರ್ಕಾರವೇ ಚಾಲಕನ ಸ್ಥಳದ ಸ್ಥಾನದಲ್ಲಿ, ಚಾಲಕನ ಸೀಟಿನಲ್ಲಿ ಸ್ಥಾನದಲ್ಲಿ ಕೂರಬೇಕೇ ಹೊರತು ಇಬ್ಬಿಬ್ಬರು ಅಲ್ಲ. ಅಂದ್ರೆ ಕಾರ್ಯಾಂಗದ ಒಂದು ಚೌಕಟ್ಟಿನ ಒಳಗಡೆ ರಾಜ್ಯಪಾಲರು, ರಾಷ್ಟ್ರಪತಿಗಳು, ಪ್ರಧಾನಿ, ಮುಖ್ಯಮಂತ್ರಿ ಈ ಥರದ ಸಾಂವಿಧಾನಿಕ ಹುದ್ದೆ ಅಂತೇನಿದೆ ಅದರ ಮೇಲೆ ನ್ಯಾಯಾಂಗದ ಸವಾರಿ, ನ್ಯಾಯಾಂಗದ ಹಕ್ಕು ಬಾಧ್ಯತೆ, ನ್ಯಾಯಾಂಗ ನೀವು ಹೀಗೆ ಮಾಡತಕ್ಕದ್ದು ಅನ್ನುವಂಥ ರೀತಿಯ ವರ್ತನೆ ಅದು ಅತಿಕ್ರಮಿತ ವರ್ತನೆ ಆಗತ್ತೆ, ಅದು ಸಲ್ಲದು. ಇನ್ನು ಅನಿರ್ದಿಷ್ಟಾವಧಿ ಕಾಲ ರಾಜ್ಯಪಾಲರು ವಿಧೇಯಕವನ್ನ ಯಾವುದೇ ಸಕಾರಣವಿಲ್ಲದೆ, ಯಾವುದೇ ಪ್ರತಿಕ್ರಿಯೆ ಇಲ್ಲದೆ ಅದನ್ನು ಹಾಗೇ ಇಟ್ಕೊಂಡಿದ್ದಾರೆ ಅಂತಾದರೆ ಆವಾಗ ನ್ಯಾಯಾಂಗ ಅದನ್ನ ಪರಿಶೀಲನೆ ಮಾಡಬಹುದು, ನ್ಯಾಯಾಂಗದ ವ್ಯಾಪ್ತಿಗೆ ಪರಿಶೀಲನೆಗೆ ಅದನ್ನು ಒಡ್ಡಬಹುದು, ನಿರ್ದೇಶನವನ್ನ ನೀಡಬಹುದು, ತೀರ್ಪನ್ನಲ್ಲ, ಆಜ್ಞೆಯನ್ನಲ್ಲ. ಇದು ಇಂಡಿ ಕೂಟಕ್ಕೂ ಕಾಂಗ್ರೆಸ್ಸಿಗೂ ಒಂದು ರೀತಿಯಲ್ಲಿ ಮರ್ಮಾಘಾತ ಆಗಿದೆ. ಎನ್ ಡಿ ಎ ಸರ್ಕಾರಕ್ಕೆ ಇದು ಅತ್ಯಂತ ನಿರಾಳತೆಯನ್ನು ತಂದಿದೆ ಮತ್ತು ಅವರ ಒಟ್ಟು ಸಾಂವಿಧಾನಿಕವಾದಂಥ ವಿಜಯ ಅಂತಲೇ ಇದನ್ನು ಭಾವಿಸಲಾಗ್ತಾ ಇದೆ. ಸುಪ್ರೀಂ ಕೋರ್ಟಿನ C J I B R Gavai ಅವರು ಇನ್ನೇನು ತನ್ನ ವೃತ್ತಿಯಿಂದ, ಆ ನ್ಯಾಯಮೂರ್ತಿ ಪೀಠದಿಂದ ನಿವೃತ್ತಿ ಹೊಂದುವಂಥ ಈ ಸಂಕ್ರಮಣ ಸ್ಥಿತಿಯಲ್ಲಿ ಅವರು ಐತಿಹಾಸಿಕವಾದಂಥ ಒಂದು ತೀರ್ಪನ್ನು ನೀಡಿದ್ದಾರೆ. ಯಾಕೆಂತಂದ್ರೆ ಭಾರತೀಯ ಒಟ್ಟು ಜನತಂತ್ರದ ವ್ಯವಸ್ಥೆಯಲ್ಲಿ ಸಾಂವಿಧಾನಿಕವಾಗಿ ಈ ಜೆ ಪಿ ಪರ್ದಿವಾಲಾ ಅವರು, ಜೆ ಬಿ ಪರ್ದಿವಾಲಾ ಅವರು ಏಪ್ರಿಲ್ ಹದಿನೆಂಟಕ್ಕೆ ಕೊಟ್ಟಂತ ಈ ತೀರ್ಪೇನಿತ್ತು, ಇದು ಶಾಸಕಾಂಗ ಮತ್ತು ಕಾರ್ಯಾಂಗದ ಸ್ವಾಯತ್ತೆ ಅಥವಾ ಸ್ವಾಭಿಮಾನ ಸ್ವಾತಂತ್ರ್ಯಕ್ಕೆ ಒಡ್ಡಿದಂಥ ಬಹಳ ದೊಡ್ಡ ಸವಾಲು ಅಂತಲೇ ಭಾವಿಸಲಾಗಿತ್ತು.
ರಾಜ್ಯಪಾಲರು ಎಲ್ಲೋ ಒಂದು ಕಡೆ ಒಂದು ಗೊಂಬೆಗಳ ಹಾಗೆ ಕೂತ್ಕೊಳ್ಳಬಹುದು, ಅವರಿಗೆ ಯಾವುದೇ ಅಧಿಕಾರ ವ್ಯಾಪ್ತಿ ಇರುವುದಿಲ್ಲ, ಅವರಿಗೆ ಯಾವುದೇ ಸ್ವತಂತ್ರವಾದಂಥ ತೀರ್ಮಾನದ ಸಾಧ್ಯತೆಗಳನ್ನೇ ಸುಪ್ರೀಂ ಕೋರ್ಟ್ ಕಿತ್ತುಕೊಂಡಿದೆ ಅನ್ನುವಂಥ ಒಂದು ವ್ಯಾಖ್ಯಾನ ನಡೆದಿತ್ತು. ಆದರೆ ಈಗ ರಾಷ್ಟ್ರಪತಿ ಗವರ್ನರ್ ಕಾಲಮಿತಿ ಹೇರಲು ಸಾಧ್ಯವೇ ಇಲ್ಲ. ಸುಪ್ರೀಂ ಕೋರ್ಟ್ ಒಮ್ಮೆ ಆ ಕಾಲಮಿತಿಯನ್ನ ಹೇರಲು ಮುಂದಾದರೆ ಅದು ಅಧಿಕಾರದ ಅತಿಕ್ರಮಣ ಅಂತ ಆಗತ್ತೆ ಅಂತ ಗವಾಯಿ ಅವರ ನೇತೃತ್ವದ ಪಂಚಪೀಠ ಬಹಳ ಸ್ಪಷ್ಟವಾಗಿ ಹೇಳಿದೆ. ಹಾಗೇನೆ ರಾಜ್ಯಪಾಲರ ಹುದ್ದೆಯಲ್ಲಿದ್ದವರು ಕೂಡ ಯಾವುದೇ ಕಾರಣ ಇಲ್ಲದೇನೆ, ಯಾವುದೇ ಸಮರ್ಥನೆ ಇಲ್ಲದೇನೆ, ಯಾವುದೇ ವಿಧೇಯಕವನ್ನ ಅನಿರ್ದಿಷ್ಟಾವಧಿಯವರೆಗೆ ಇಟ್ಟುಕೊಳ್ಳುವಂತೆಯೂ ಇಲ್ಲ. ಅವರಿಗೆ ಯಾವುದೇ ರೀತಿಯಲ್ಲೂ ಅದನ್ನ ಸಾಂವಿಧಾನಿಕವಾಗಿ ಬಗೆಹರಿಸುವಂತ ಸಾಧ್ಯತೆ ಮತ್ತು ಪವರ್ ಇದೆ ಹೊರತು ಅದನ್ನು ಅರ್ನಿ ಅನಿರ್ದಿಷ್ಟಾವಧಿ ಕಾಲದವರೆಗೆ ಅದನ್ನ ನೆನಗುದಿಯಲ್ಲಿ ಇಡುವಂತ ಸಾಧ್ಯತೆಯೂ ಇಲ್ಲ. ಸಾಂವಿಧಾನಿಕವಾಗಿ, ಸಂವಿಧಾನದತ್ತವಾಗಿ ರಾಜ್ಯಪಾಲರಿಗೆ ಮೂರು ಸಾಧ್ಯತೆಗಳಿದೆ, ಮೂರು ಅವಕಾಶವಿದೆ, ಮೂರು ಅಧಿಕಾರ ಇದೆ ಅಂತೇಳಿ ಕೋರ್ಟು ಅದನ್ನು ಬಹಳ ಸ್ಪಷ್ಟಪಡಿಸಿದೆ. ಮೊದಲನೇದಾಗಿ ವಿಧೇಯಕದ ವಿಚಾರದಲ್ಲಿ ರಾಜ್ಯಪಾಲರು ಸಂವಿಧಾನದತ್ತವಾದಂಥ ಮೂರು ಆಯ್ಕೆಗಳನ್ನು ಅವರು ಪ್ರಚುರಪಡಿಸಬಹುದು ಮತ್ತು ತಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಚಲಾಯಿಸಬಹುದು. ಮೊದಲನೇದಾಗಿ ಒಂದು ವಿಧೇಯಕವನ್ನು ಅಂಗೀಕರಿಸಬೇಕು. ಇಲ್ಲ ಅಂಗೀಕರಿಸಲಿಕ್ಕೆ ಸಾಧ್ಯವಿಲ್ಲದೆ ಇದ್ದರೆ ಸಮರ್ಥನೀಯವಾದ ಸಕಾರಣವಾದ ಕಾರಣಗಳನ್ನು ಕೊಟ್ಟು ಮರಳಿಸಬೇಕು, ಇಲ್ಲವೇ ರಾಷ್ಟ್ರಪತಿಗಳ ಗಮನಕ್ಕೆ ತರಬೇಕು. ಇದು ಮೂರು ಆಯ್ಕೆಗಳಿದೆ ಅವರಿಗೆ. ಆ ಮೂರು ಆಯ್ಕೆಯನ್ನ ಅವರು ಖಂಡಿತವಾಗಿಯೂ ಬಳಸಿಕೊಳ್ಳಬಹುದು. ಕಾಲಮಿತಿಯನ್ನು ನಿಗದಿಪಡಿಸಲು ಆಗುವುದಿಲ್ಲ. ಯಾವುದೇ ನ್ಯಾಯಾಂಗ ವ್ಯವಸ್ಥೆ ಕಾರ್ಯಾಂಗಕ್ಕೆ ಶಾಸನಾತ್ಮಕವಾಗಿ ಸಂವಿಧಾನದತ್ತವಾಗಿ ದಕ್ಕಿದ ಅಧಿಕಾರದ ಮೇಲೆ ನಾವು ಸವಾರಿ ಮಾಡುವಂತಿಲ್ಲ. ಶಾಸಕಾಂಗವನ್ನ ನಾವು ಈ ರೀತಿಯಲ್ಲೇ ವರ್ತಿಸಿ ಅಂತ ನಾವು ಅವರಿಗೆ ಆಜ್ಞೆಯ ಮೂಲಕ ಹೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಮ್ಮೆ ಹಾಗೆ ಮಾಡಿ ಮಾಡ್ತೀರಿ ಅಂತಾದರೆ, ಮಾಡ್ತೇವೆ ಅಂತಾದರೆ ಅದು ಸ್ಪಷ್ಟವಾದಂಥ ಶಾಸಕಾಂಗದ ಅತಿಕ್ರಮಣ ಆಗತ್ತೆ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಸ್ಪಷ್ಟಪಡಿಸಿದೆ. ಶಾಸಕಾಂಗ ಮತ್ತು ಕಾರ್ಯಾಂಗದಲ್ಲಿ ನ್ಯಾಯಾಂಗ ಯಾವತ್ತೂ ತಲೆ ಹಾಕಕೂಡದು ಅನ್ನೋದನ್ನು ಕೂಡ ಜಿ ಈ ಬಿ ಆರ್ ಗವಾಯಿ ಅವರ ಪಂಚಪೀಠ ಸ್ಪಷ್ಟವಾಗಿ ಹೇಳಿದೆ. ಇದರಿಂದ ಏನಾಯಿತು ಅಂತಂದ್ರೆ, ಕೊನೆಗೂ ಸಂವಿಧಾನದತ್ತವಾಗಿ ಶಾಸಕಾಂಗ ಮತ್ತು ಕಾರ್ಯಾಂಗಕ್ಕೆ ಲಭ್ಯವಾದಂಥ ಅಧಿಕಾರದ ವ್ಯಾಪ್ತಿ ಪರಮೋಚ್ಚ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಒಪ್ಪಿಕೊಂಡಿದೆ. ಅವರ ಅಧಿಕಾರದ ವ್ಯಾಪ್ತಿಯನ್ನ ಅವರು ಸರಿಯಾಗಿದ್ದ ರೀತಿಯಲ್ಲಿ ಬಳಸಿಕೊಳ್ಳದೇ ಇದ್ದರೆ, ವ್ಯಕ್ತಿಗತವಾದ ಬೇರೆ ಬೇರೆ ಕಾರಣಗಳಿಂದ ಅದನ್ನು ದುರುಪಯೋಗ ಪಡಿಸ್ಕೊಂಡಂಥ ಪಕ್ಷದಲ್ಲಿ ನ್ಯಾಯಾಂಗ ಅದನ್ನು ಪರಿಶೀಲಿಸಬಹುದು, ನ್ಯಾಯಾಂಗದ ಪರಿಶೀಲನೆಗೆ ಅದನ್ನು ತರಬಹುದು. ಆಗಲೂ ಕೂಡ ನ್ಯಾಯಾಂಗ ನಿರ್ದೇಶನವನ್ನ ನೀಡಬಹುದು, ಆಜ್ಞೆಯನ್ನಲ್ಲ. ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಪಂಚಪೀ ಪಂಚಪೀಠ. ನಿರ್ದೇಶನಕ್ಕೂ ಆಜ್ಞೆಗೂ ಇರುವ ವ್ಯತ್ಯಾಸವನ್ನ ಮೇಲಿಂದ ಮೇಲೆ ಆ ತೀರ್ಪು ಸ್ಪಷ್ಟೀಕರಿಸಿದೆ. ಹಾಗಾಗಿ ನ್ಯಾಯಾಂಗ ತನ್ನ ಇತಿಮಿತಿಯನ್ನ ಅರಿತಿದೆ ಮತ್ತು ಶಾಸನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ಶಾಸಕಾಂಗ ಮತ್ತು ಕಾರ್ಯಾಂಗಕ್ಕೆ ಇರುವ ಅಧಿಕಾರದ ಪರಮೋಚ್ಚ ನೆಲೆಯನ್ನ ಸುಪ್ರೀಂ ಕೋರ್ಟ್ ಯಾವುದೇ ಮುಲಾಜಿಲ್ಲದೇನೆ, ಯಾವುದೇ ಹಿಂಜರಿಕೆ ಇಲ್ಲದೇನೆ ಅದನ್ನು ಒಪ್ಪಿಕೊಂಡಿದೆ ಮತ್ತು ಅದನ್ನು ಸಂಪೂರ್ಣವಾಗಿ ಸ್ಪಷ್ಟೀಕರಿಸಿದೆ. ಹಾಗಾಗಿನೇ ಇದು ಅತ್ಯಂತ ಐತಿಹಾಸಿಕವಾದಂಥ ಒಂದು ತೀರ್ಪು ಅಂತಲೇ ಇಡೀಯದಾಗಿ ವ್ಯಾಖ್ಯಾನಿಸಲಾಗ್ತಾ ಇದೆ. ಅದರ ಜೊತೆಗೆ ರಾಜ್ಯಪಾಲರು ಯಾವ ಯಾವ ರೀತಿಯಲ್ಲಿ ವರ್ತಿಸಬೇಕು ಅನ್ನುವಂಥ ಆಜ್ಞಾವಿಧಿಯನ್ನ ನ್ಯಾಯಾಂಗ ಯಾವತ್ತೂ ಕೊಡಬಾರದು ಅನ್ನೋದಕ್ಕೆ ಕೆಲವು ಸ್ಪಷ್ಟವಾದಂಥ ನೆಲೆಗಳನ್ನು ಕೂಡ ಸುಪ್ರೀಂ ಕೋರ್ಟ್ ಗುರುತಿಸಿದೆ. ನ್ಯಾಯಾಂಗ ಶಾಸಕಾಂಗ ವಿಚಾರದಲ್ಲಿ ನ್ಯಾಯಾಂಗ ಶಾಸಕಾಂಗದ ವಿಚಾರದಲ್ಲಿ ತಲೆ ಹಾಕಬಾರದು, ನಂಬರ್ ಒನ್. ನಂಬರ್ ಟೂ, ರಾಜ್ಯಪಾಲರ ಅಧಿಕಾರವು ನ್ಯಾಯಾಂಗದ ಪರಿಶೀಲನೆಯಿಂದ ಮುಕ್ತವಾಗಿದೆ. ಇದು ಬಹಳ ಬಹಳ ಇಂಪಾರ್ಟೆಂಟ್ ಅಂತ ನಾನು ಭಾವಿಸ್ತೇನೆ. ರಾಜ್ಯಪಾಲರ ಅಧಿಕಾರವು ನ್ಯಾಯಾಂಗದ ಪರಿಶೀಲನೆಯಿಂದ ಮುಕ್ತವಾಗಿದೆ. ನ್ಯಾಯಾಂಗ ಯಾವುದೇ ರೀತಿಯಲ್ಲೂ ರಾಜ್ಯಪಾಲರ ಕಾರ್ಯವ್ಯಾಪ್ತಿಯ ಮೇಲೆ ಅಧಿಕಾರ ಚಲಾಯಿಸುವಾಗೆ ಇಲ್ಲ, ಅತಿಕ್ರಮಿಸುವಾಗೆ ಇಲ್ಲ, ಆಜ್ಞಾಪೂರ್ವಕವಾಗಿ ನೀವು ನಿರ್ದೇಶಿಸುವಂತೆ ಇಲ್ಲ. ಪರಿಶೀಲಿಸಬಹುದು, ಸೂಚನೆಗಳನ್ನು ಕೊಡಬಹುದು ಅಷ್ಟೇ. ಸಂವಿಧಾನಿಕ ಕಚೇರಿಯು ದೀರ್ಘಕಾಲದವರೆಗೆ ಯಾವುದೇ ನಿರ್ಧಾರ ಕೈಗೊಳ್ಳಲು ವಿಫಲವಾದಾಗ ಆ ನಡೆ ನ್ಯಾಯಾಲಯದ ಸೀಮಿತ ಮಧ್ಯ ಪ್ರದೇ ಪ್ರವೇಶ. ನೋಡಿ, ಇಲ್ಲಿ ಬಹಳ ಬಹಳ ಲಿಮಿಟೆಡ್ ಅಂತ ಶಬ್ದವನ್ನು ಬಳಸಿದ್ದಾರೆ. ಸೀಮಿತ ಮಧ್ಯಪ್ರವೇಶಕ್ಕೆ ಅವಕಾಶ ಮಾಡಿಕೊಡುತ್ತದೆ, ಮಾಡಿಕೊಡಬಹುದು. ನ್ಯಾಯಾಂಗ ಸೂಚನಾತ್ಮಕವಾಗಿ ಪ್ರವೇಶ ಮಾಡುವುದಿದ್ರು ಕೂಡ, ಪರಿಶೀಲನಾತ್ಮಕವಾಗಿ ಪ್ರವೇಶ ಮಾಡುವುದಿದ್ರು ಅದು ಸೀಮಿತವಾದ ಆ ಮಿತಿಯಲ್ಲೇ ಅದನ್ನ ಸೂಚನೆಯನ್ನ, ನಿರ್ದೇಶನವನ್ನ ಕೊಡಬಹುದೇ ಹೊರತು ಆಜ್ಞೆಯನ್ನಲ್ಲ.
ರಾಜ್ಯಪಾಲ ರಾಷ್ಟ್ರಪತಿಗಳ ಅಧಿಕಾರದ ಮೇಲೆ ನಿರ್ಬಂಧ ಹೇರುವುದು ಸಂವಿಧಾನ ವಿರೋಧಿ. ಈ ಜೆ ಬಿ ಪರ್ದಿವಾಲಾ ಅವರ ಏಪ್ರಿಲ್ ಹದಿನೆಂಟರ ಏನು ತೀರ್ಪಿತ್ತಲ್ಲ, ಅದು ಸಂವಿಧಾನ ವಿರೋಧಿ ಅನ್ನೋದನ್ನ ಸ್ವತಃ ಸುಪ್ರೀಂ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟಿನ ವ್ಯಾಪ್ತಿಯಲ್ಲೇ ಹೊರಬಿದ್ದಂಥ ಏಪ್ರಿಲ್ ಹದಿನೆಂಟರ ಆ ಆಜ್ಞೆಯನ್ನ ಇದೇ ಬಿ ಆರ್ ಗವಾಯಿ ಮತ್ತು ಪಂಚಪೀಠ ಅವರ ನೇತೃತ್ವದ ಪಂಚಪೀಠ ರಾಜ್ಯಪಾಲ ರಾಷ್ಟ್ರಪತಿಗಳ ಅಧಿಕಾರದ ಮೇಲೆ ನಿರ್ಬಂಧ ಹೇರುವುದು ಸಂವಿಧಾನ ವಿರೋಧಿ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಿದೆ. ರಾಜ್ಯಪಾಲರು ಯಾವುದೇ ನಿರ್ಧಾರ ಕೈಗೊಳ್ಳದಿದ್ದರೆ ಆ ವಿಧೇಯಕಗಳಿಗೆ ಸ್ವಯಂ ಆಗಿ ಒಪ್ಪಿಗೆ ಸಿಕ್ಕಂತೆ ಎಂದು ಆದೇಶಿಸಿರುವುದು ನ್ಯಾಯಾಂಗದ ಅಧಿಕಾರದಲ್ಲಿ ನ್ಯಾಯಾಂಗದ ಮಧ್ಯಪ್ರವೇಶದ ಮತ್ತು ಅತಿಕ್ರಮತೆಯ ಒಂದು ಸಂಕೇತ ಅಂತ ಭಾವಿಸಲಾಗಿದೆ. ಇದು ಸರಿಯಲ್ಲ. ಯಾವ ಕಾರಣಕ್ಕೂ ಈ ರೀತಿಯಲ್ಲಿ ನ್ಯಾಯಾಂಗ ಮಧ್ಯಪ್ರವೇಶಿಸಕೂಡದು ಅನ್ನೋದನ್ನ ಗವಾಯಿಯವರ ನೇತೃತ್ವದ ಪಂಚಪೀಠ ಬಹಳ ಸ್ಪಷ್ಟವಾಗಿ ಹೇಳಿದೆ. ಆಮೇಲೆ ಇನ್ನೊಂದನ್ನು ಹೇಳಿದೆ ಇದೇ ಗವಾಯಿಯವರ ಪಂಚಪೀಠ, ರಾಜ್ಯಪಾಲರಿಗೆ ಅಥವಾ ರಾಜ್ಯಪಾಲರಿಗೆ ಅಥವಾ ರಾಷ್ಟ್ರಪತಿಗಳಿಗೆ ಸಾಂವಿಧಾನಿಕವಾದ ಹುದ್ದೆಯಲ್ಲಿರುವಂಥ ಈ ರಾಜ್ಯಪಾಲರಿಗೆ ನಾವು ವಿಧೇಯಕವನ್ನ ಇಂಥದ್ದೇ ಕಾಲ, ಇಷ್ಟೇ ಕಾಲ, ಈ ಮಿತಿಯೊಳಗಡೆನೆ ನೀವು ನಿರ್ಧರಿಸತಕ್ಕದ್ದು ಅಂತ ಯಾವ ಆಜ್ಞೆಯನ್ನೂ ನ್ಯಾಯಾಂಗ ಮಾಡಕೂಡದು, ಮಾಡಬಾರದು, ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಸಂವಿಧಾನದ ವಿರೋಧಿ ಆಗತ್ತೆ ನಾವೊಮ್ಮೆ ಮಾಡಿದರೆ ಅಂತ ಹೇಳಿ ಬಹಳ ಸ್ಪಷ್ಟವಾದ ಕಾರಣವನ್ನು ಕೊಟ್ಟು ಪರ್ದಿವಾಲಾ ಅವರ ಪೀಠ ಏನು ಕಾಯಿದೆಯನ್ನ ಮಾಡಿ, ತೀರ್ಪನ್ನ ಮಾಡಿ, ಆಜ್ಞೆಯನ್ನ ಮಾಡಿ ಕೊಟ್ಟಿತ್ತೋ ಅದನ್ನ ಸುಪ್ರೀಂ ಕೋರ್ಟ್ ಸ್ವತಃ ಗುರುವಾರ ಅದನ್ನ ಬರ್ಖಾಸ್ತುಗೊಳಿಸಿದೆ, ರದ್ದುಗೊಳಿಸಿದೆ. ಆಮೇಲೆ ಇನ್ನೊಂದು, ಗವಾಯಿಯವರ ಪಂಚಪೀಠ ರಾಜ್ಯಪಾಲರಿಗೆ ಒಂದು ಸಾಧ್ಯತೆಯ ನೆಲೆಯನ್ನು ಕಲ್ಪಿಸಿದೆ. ಒಮ್ಮೆ ನಿಮಗೆ ಆ ವಿಧೇಯಕ ಮನವರಿಕೆ ಆಗಿಲ್ಲ, ಆ ವಿಧೇಯಕ ಒಪ್ಪಿಗೆ ಆಗಿಲ್ಲ, ಅದು ಜನಹಿತದ ವಿಧೇಯಕ ಅಂತ ನಿಮಗೆ ಅನ್ನಿಸಿಲ್ಲ ಅಂತಾದರೆ ಅನಿರ್ದಿಷ್ಟಾವಧಿಯ ವಿಳಂಬ ನೀತಿಯನ್ನ ಅನುಸರಿಸುವ ಬದಲು ನೀವು ಮಾತುಕತೆಯ ದಾರಿ ಹಿಡಿಯಿರಿ, ಸಂವಾದದ ದಾರಿ ಹಿಡಿಯಿರಿ. ಆಡಳಿತ ಪಕ್ಷದೊಂದಿಗೆ, ಮುಖ್ಯಮಂತ್ರಿಗಳೊಂದಿಗೆ ನೀವು ಮಾತುಕತೆಯನ್ನ ಮಾಡಿ ಇದನ್ನ ಪರಿಹರಿಸಿಕೊಳ್ಳಿ.
ಅನ್ನುವಂಥ ಒಂದು ಬಹಳ ಅಪೂರ್ವವಾದ, ಬಹಳ ಮುಖ್ಯವಾದಂಥ ಒಂದು ಸಾಧ್ಯತೆಯನ್ನ ರಾಜ್ಯಪಾಲರಿಗೆ ತಮ್ಮ ತೀರ್ಪಿನ ಮೂಲಕ ಪಂಚಪೀಠ ನೀಡಿದೆ. ಹೀಗೆ ಸುಪ್ರೀಂ ಕೋರ್ಟ್ ತನ್ನದೇ ತೀರ್ಪಿನ ಮೇಲೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಕಳಿಸಿದ ಹದಿನಾಲ್ಕು ಪ್ರಶ್ನೆಗಳ ಅರ್ಜಿಯ ಪರಿಶೀಲನೆಯನ್ನು ಮಾಡಿ ಗುರುವಾರ ಒಂದು ಐತಿಹಾಸಿಕ ತೀರ್ಪನ್ನು ನೀಡುವುದರ ಜೊತೆ ನ್ಯಾಯಾಂಗಕ್ಕೆ ಇರಬಹುದಾದ ಕಾರ್ಯವ್ಯಾಪ್ತಿಯ ಸ್ಪಷ್ಟತೆಯನ್ನ ದೇಶದ ಜನರೆದುರು ಬಹಳ ಖಡಕ್ಕಾಗಿ ನಿರ್ವ್ಯಾಮೋಹದಿಂದ ಯಾವುದೇ ರೀತಿಯ ಭಾವಾವೇಶಕ್ಕೂ ಒಳಗಾಗದನೆ ಸಂವಿಧಾನಾತ್ಮಕವಾಗಿ ನೀಡಿರುವುದೇನಿದೆ ಅಂದರೆ ಅದು ಕಾರ್ಯಾಂಗ ಮತ್ತು ಶಾಸಕಾಂಗಕ್ಕೆ ಒಂದು ಆತ್ಮಬಲವನ್ನು ತಂದಿದೆ. ಶಾಸಕಾಂಗ ಮತ್ತು ಕಾರ್ಯಾಂಗದ ವ್ಯಾಪ್ತಿಯ ಪರಮೋಚ್ಚ ನೆಲೆಯನ್ನ ಅತ್ಯಂತ ಗೌರವದಿಂದ ಸಂರಕ್ಷಿಸಿದೆ, ಕಾಪಾಡಿದೆ ಮತ್ತು ನ್ಯಾಯಾಂಗಕ್ಕೆ ಇರಬಹುದಾದ ವ್ಯಾಪ್ತಿಯ ಪರಿಮಿತಿಯನ್ನು ಕೂಡ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟಂತ ಒಂದು ಐತಿಹಾಸಿಕ ತೀರ್ಪು ಇದು. ಕಾಂಗ್ರೆಸ್ಸಿಗೆ, ಇಂಡಿ ಕೂಟಕ್ಕೆ ಸಹಜವಾಗಿಯೇ ಬಹಳ ಹಿನ್ನಡೆ, ಮರ್ಮಾಘಾತ ಎಲ್ಲವೂ ಆಗಿದೆ. ಆದರೆ ಸಂವಿಧಾನದ ಆಶಯವನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಜನತಂತ್ರ ವ್ಯವಸ್ಥೆಯಲ್ಲಿ ಶಾಸಕಾಂಗ ಮತ್ತು ಕಾರ್ಯಾಂಗಕ್ಕೆ ಹಾಗೂ ಸಾಂವಿಧಾನಿಕವಾದ ಹುದ್ದೆಗೆ ಇರಬಹುದಾದ ಒಂದು ಘನತೆ, ಗಂ ಗಾಂಭೀರ್ಯ ಮತ್ತು ಅದಕ್ಕೆ ಇರಬಹುದಾದಂಥ ಹಕ್ಕು ಬಾಧ್ಯತೆಗಳನ್ನು ಸಂರಕ್ಷಿಸಿದೆ. ಹಾಗಾಗಿನೇ ಇದು ಒಂದು ಐತಿಹಾಸಿಕ ತೀರ್ಪು ಅನ್ನೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಮತ್ತು ಬಿ ಆರ್ ಗವಾಯಿ ಅವರ ಜೊತೆಗೆ ನಾಲ್ಕು ನ್ಯಾಯಾಧೀಶರು, ಒಟ್ಟು ಪಂಚಪೀಠ ಅಂತ ನಾವು ಕರೆಯಬಹುದಾದಂಥ ಈ ಪೀಠ ಗುರುವಾರ ಭಾರತೀಯ ಜನತಂತ್ರ ವ್ಯವಸ್ಥೆಗೆ ಒಂದು ಹೊಸತಾದಂಥ ಹೊಳಪನ್ನು, ಸಾಧ್ಯತೆಯನ್ನು ಮತ್ತು ನ್ಯಾಯಾಂಗದ ಎಲ್ಲೋ ಅತಿ ಉತ್ಸಾಹದ ಒಂದು ತೀರ್ಪು ಸಾಂವಿಧಾನಿಕವಾದಂಥ ಹುದ್ದೆಗಳಿಗೆ ಇರಬಹುದಾದಂಥ ಸ್ವಾಯತ್ತೆಯನ್ನು, ಸ್ವಾತಂತ್ರ್ಯವನ್ನು ಏನು ಮೊಟಕುಗೊಳಿಸಿತ್ತೋ ಅದನ್ನ ಮುಕ್ತಗೊಳಿಸಿದೆ. ಬಿ ಆರ್ ಗವಾಯಿಗಳು ಇವತ್ತು ಅವರ ಅಧಿಕಾರದಿಂದ ಏನು ನಿವೃತ್ತಿ ಹೊಂದುವಂಥ ಈ ಸಂಕ್ರಮಣದ ಸಂದರ್ಭದಲ್ಲಿ ಭಾರತದ ಸಂವಿಧಾನವನ್ನು ಎತ್ತಿ ಹಿಡಿದಿದ್ದಾರೆ, ಜನತಂತ್ರ ವ್ಯವಸ್ಥೆಯ ಆಶಯವನ್ನು ಎತ್ತಿ ಹಿಡಿದಿದ್ದಾರೆ. ಶಾಸಕಾಂಗ ಮತ್ತು ಕಾರ್ಯಾಂಗ ಸಾಂವಿಧಾನಿಕ ಹುದ್ದೆಗಳಿಗೆ ಇರಬಹುದಾದಂಥ ಮಾನ, ಸಮ್ಮಾನ ಮತ್ತು ಕಾರ್ಯವ್ಯಾಪ್ತಿಯ ಘನತೆ, ಗೌರವವನ್ನು ಚಿರಸ್ಥಾಯಿಗೊಳಿಸಿದ್ದಾರೆ ಅಂತ ನಾವು ಭಾವಿಸಿದರೆ ಅದು ಆ ಪೀಠದ ತೀರ್ಪಿಗೆ ನಾವು ಕೊಡುವಂಥ ಒಂದು ಸಾರ್ವತ್ರಿಕ ಗೌರವ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.